ಮಧ್ಯದಿಂದನೇ ಹಾಕೋಬೇಕಾಗತ್ತೆ ನೋಡಿ. ಫಸ್ಟು ಇಲ್ಲಿ ಚೈನ್ ಸ್ಟಿಚ್ಚನ್ನು ಎಳ್ಕೋಬೇಕು. ಎಳ್ಕೊಂಡು ಮೇಲ್ಗಡೆ ತಗೊಳ್ಳೋಣ. ಫಸ್ಟು ತಗೊಂಡು ನೋಡಿ ಕೆಳಗಡೆ ಸ್ವಲ್ಪ ಅದನ್ನು ಇಟ್ಕೊಳ್ಳಿ, ಅದು ಇಲ್ಲಿಗೆ ಬರಬೇಕು. ಇಲ್ಲಿ ಒಂದು ಲಾಕನ್ನು ಮಾಡ್ಕೊಳ್ಳೋಣ. ಮಾಡ್ಕೊಂಡು ಅದೇನು ದಾರ ಇದೆ ಅದನ್ನೇ ಮೂರನೇ ಲೈನ್ ಇದೆ, ಆ ಮೂರನೇ ಲೈನ್ಗೆ ಎಳ್ಕೊಂಡು ನೋಡಿ ಈ ರೀತಿ ಬಂದು ಇಲ್ಲಿ ಲಾಕನ್ನು ಮಾಡ್ಕೋಬೇಕು. ಸೆಂಟರಲ್ಲಿ ಲಾಕ್ ಬರಬೇಕು, ಎರಡು ಲಾಕು. ತುಂಬಾ ಡಿಸೈನ್ ಚೆನ್ನಾಗಿ ಕಾಣಿಸುತ್ತೆ. ಮತ್ತು ಮಧ್ಯೆ ಸೆಂಟರ್ ಗೆರೆ ಇದೆ ನೋಡಿ, ಅಲ್ಲಿಗೆ ಒಂದು ಚೈನನ್ನು ಹಾಕೊಳ್ಳೋಣ. ಹಾಕೊಂಡು ಸೇಮ್ ನಾವು ಯಾವ ರೀತಿ ಮಾಡ್ಕೊಂಡಿದ್ವಿ ನೋಡಿ ನೋಡಿ ಪುನಃ ಈ ರೀತಿಯೇ ಹಾಕೋಬೇಕು. ಹಾಕೊಂಡಾದ ನಂತರ ಪುನಃ ಅದನ್ನು ವಾಪಸ್ ಮಧ್ಯ ಸೆಂಟರ್ ಲೈನ್ ಏನಿದೆ ಆ ಸೆಂಟರ್ ಲೈನ್ಗೆ ತರಬೇಕಾಗತ್ತೆ. ತಂದು ಅಲ್ಲೊಂದು ಲಾಕನ್ನು ಮಾಡ್ಕೊಳ್ಳೋಣ. ಮಾಡ್ಕೊಂಡು ಪುನಃ ಅದೇ ರೀತಿ ಕೆಳಗಡೆ ಮೂರನೇ ಲೈನ್ ಇದೆ, ಅಲ್ಲಿಗೊಂದು ಚೈನ್ ಹಾಕೊಂಡು ಈಗ ಅದು ವಾಪಸ್ ನೋಡಿ ಇಲ್ಲಿಗೆ ಒಂದು ಪುನಃ ಪುಟಾಣಿ ಚೈನು ಹಾಕಬೇಕು. ಹಾಕೊಂಡು ಪಕ್ಕದಲ್ಲಿ ಲೈನನ್ನು ಎಳ್ಕೊಳ್ಳೋಣ. ನೋಡಿ ನಿಧಾನಕ್ಕೆ ನೋಡ್ಕೊಳ್ಳಿ, ಇದನ್ನು ಮೇಲ್ಗಡೆ ತಗೋಬೇಕು, ಪುನಃ ಇದನ್ನು ವಾಪಸ್ ತಂದು ಇಲ್ಲಿ ಲಾಕ್ ಮಾಡ್ಕೋಬೇಕು. ನೋಡಿ ಇಲ್ಲಿ ಲಾಕ್ ಮಾಡ್ಕೋಬೇಕು. ಪುನಃ ಇದನ್ನು ಪುನಃ ಕೆಳಗಡೆ ಮೂರನೇ ಲೈನಿಗೆ ತರಬೇಕು. ಇದನ್ನು ಪ್ರಾಕ್ಟೀಸ್ ಮಾಡಿ, ನಿಮಗೆ ತುಂಬಾ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ಮತ್ತು ಗ್ರಿಪ್ ಅನ್ನೋದು ಯಾವ ರೀತಿ ಸಿಗತ್ತೆ ಅಂತ ನೀವೇ ನೋಡ್ಬೋದು. ನೋಡಿ ಇಲ್ಲಿ ಈ ರೀತಿ ಬಂದಾಗ ಸ್ವಲ್ಪ ಅದನ್ನು ತೆಗೆದುಬಿಡಬೇಕು. ನೋಡಿ ಈ ರೀತಿ ಅದನ್ನು ಸರಿ ಮಾಡ್ಕೊಂಡು ಪುನಃ ಅದನ್ನು ಈ ರೀತಿ ಮೇಲ್ಗಡೆ ಎಳ್ಕೋಬೇಕಾಗತ್ತೆ. ಸ್ವಲ್ಪ ಏನಾದರೂ ನಿಮ್ಗೆ ಗಂಟು ರೀತಿ ಬಂದರೆ ಅದನ್ನು ವಾಪಸ್ ತೆಗೆದ್ಬಿಟ್ಟು ನಿಧಾನಕ್ಕೆ ಮಾಡಿ, ಏನು ತೊಂದರೆ ಆಗಲ್ಲ. ನೀವು ಅದನ್ನೇ ಬಿಟ್ಕೊ ಹೋದರೆ ಫಿನಿಶಿಂಗ್ ನೀಟಾಗಿ ಬರೋಲ್ಲ. ಈಗ ನೋಡಿ ಇದನ್ನು ಈ ರೀತಿ ಲಾಂಗ್ ಚೈನ್, ಸ್ವಲ್ಪ ಲಾಂಗ್ ಚೈನ್ ಹಾಕಬೇಕು. ಹಾಕೊಂಡು ಮೇಲ್ಗಡೆ ಈ ರೀತಿ ತಗೊಳ್ಳೋಣ. ನೋಡಿ ಈ ರೀತಿ ತಗೊಂಡು ನೋಡಿ ಇಲ್ಲಿ ಈ ರೀತಿ ಮಾಡ್ಕೊಳ್ಳಿ. ಎಷ್ಟು ನೀಟಾಗಿ ಬರುತ್ತೆ ಅಂದರೆ, ಮತ್ತು ನಿಮಗೆ ಗ್ರಿಪ್ ಸಿಗೋದು, ಗ್ರಿಪ್ ಏನಿದೆ ಆರಾಮಾಗಿ ಗ್ರಿಪ್ಪು ನೀಟಾಗಿ ಬರುತ್ತೆ, ಗ್ರಿಪ್ಪು ಸಿಗತ್ತೆ. ಮತ್ತು ಡಿಸೈನ್ ನೋಡ್ತಾ ಇರ್ಬೋದು, ಮಧ್ಯದಲ್ಲಿ ಎಷ್ಟು ಗಂಟು ಒಂದೇ ಡಿಸ್ಟೆನ್ಸಲ್ಲಿರಲಿ ಎಲ್ಲನೂ ನಿಮಗೆ ಮಾಡ್ತಾ ಮಾಡ್ತಾ ಗೊತ್ತಾಗ್ಬಿಡುತ್ತೆ. ಅದನ್ನೇನು ಪಾಯಿಂಟ್ ಹಾಕೊಂಡು ನಾವು ಮಾಡಬೇಕಾಗಿಲ್ಲ. ಈಗ ನೋಡಿ ಸಿಂಗಲ್ ಹೋಲ್ ಸ್ಟಿಚ್ಚನ್ನು ನಾನು ತೋರಿಸ್ಕೊಟ್ಟಿದ್ದೆ. ಡಬಲ್ ಹೋಲ್ ಸ್ಟಿಚ್ಚು ಎಷ್ಟು ನೀಟಾಗಿ ಚೆನ್ನಾಗಿ ಬರುತ್ತೆ ಅಂತ. ಅದು ಒಂಥರ ಡಿಸೈನ್ ತುಂಬಾ ಚೆನ್ನಾಗಿ ಬರುತ್ತೆ. ಈ ರೀತಿ ಮೇಲ್ಗಡೆ ಎಳ್ಕೋಬೇಕು. ಎಳ್ಕೊಂಡ ನಂತರ ಪುನಃ ಇಲ್ಲಿ ನೋಡಿ ಈ ರೀತಿ ಈ ರೀತಿ ಗಂಟುಗಳು ಬಂದಾಗ ನೀಟಾಗಿ ಅದನ್ನು ಇದು ಮಾಡ್ಕೊಳ್ಳಿ. ನೋಡಿ ಎರಡೂ ದಾರನೂ ಒಂದೊಂದು ಸತಿ ಈ ರೀತಿ ಬಿಟ್ಕೊಂಡ್ಬಿಡುತ್ತೆ.
ಬಿಟ್ಕೊಂಡಾಗ ನೀಟಾಗಿ ಇನ್ನೊಂದು ಸತಿ ಸೇರಿಸ್ಕೊಂಡು ನಾವು ಮಾಡಬೇಕಾಗತ್ತೆ ನೋಡಿ. ಇದನ್ನು ವಾಪಸ್ಸು ಇಲ್ಲಿಗೆ ತಗೊಬರ್ಬೇಕಾಗತ್ತೆ. ಇಲ್ಲಿಗೆ ತಂದು ಪುನಃ ವಾಪಸ್ಸು ಕೆಳಗಡೆ ಚೈನ್ ಏನಿದೆ ಅಲ್ಲಿಗೆ ತಗೊಂಡು ಪುನಃ ಇದನ್ನು ಇಲ್ಲಿ ಈ ರೀತಿ ಮಾಡ್ಕೋಬೇಕಾಗತ್ತೆ ನೋಡಿ. ತುಂಬಾ ಈಸಿ ಇದೆ. ಮಾತ್ರ ನೀವು ಈಗೇನು ಜರಿ ಚೈನ್ ಸ್ಟಿಚ್ಚನ್ನು ನೀವು ಹಾಕಿ ಪ್ರಾಕ್ಟೀಸ್ ಮಾಡಿದ್ದೀರ, ಅದಕ್ಕಿಂತ ಸ್ವಲ್ಪ ಇದು ಟಫ್ ಅನಿಸ್ಬೋದು. ಯಾಕೆಂದರೆ ಜರಿ ಥ್ರೆಡ್ಡು ಒಂದೆಳೆ ಮಾಡಿರ್ತೀರ ನೀವು, ಆದರೆ ಇದರಲ್ಲಿ ಎರಡೆಳೆನ ನೀವು ಹ್ಯಾಂಡಲ್ ಮಾಡಬೇಕಾಗತ್ತೆ. ಅದು ಸಿಲ್ಕ್ ಥ್ರೆಡ್ಡನ್ನು ನೋಡಿ, ಸಿಲ್ಕ್ ಥ್ರೆಡ್ಡನ್ನು ಎರಡೆಳೆ ಹ್ಯಾಂಡಲ್ ಮಾಡುವಾಗ ನಿಮಗೂ ಸ್ವಲ್ಪ ಕಷ್ಟ ಅನಿಸ್ಬೋದು. ಏನು ಆಗಲ್ಲ, ಪ್ರಾಕ್ಟೀಸ್ ಮಾಡ್ತಾ ಬಂದರೆ ನಿಮ್ಗೆ ಯಾವುದೇ ಕಷ್ಟ ಅನಿಸಲ್ಲ ನೋಡಿ. ಇದನ್ನು ಪುನಃ ಮೇಲ್ಗಡೆ ತಗೋಬೇಕು. ತಗೊಂಡು ಪುನಃ ಇಲ್ಲಿ ಲಾಕನ್ನು ಮಾಡ್ಕೋಬೇಕಾಗತ್ತೆ ನೋಡಿ. ಇಲ್ಲಿ ಲಾಕನ್ನು ಮಾಡ್ಕೊಳ್ಳೋಣ. ಮಾಡ್ಕೊಂಡು ಪುನಃ ಕೆಳಗಡೆ ತಗೊಳ್ಳೋಣ. ತಗೊಂಡು ಪುನಃ ಮಧ್ಯ ಸೆಂಟರ್ ಏನಿದೆ ಈ ರೀತಿ ಬರಬೇಕಾದ್ರೆ ನೀವು ಎಡಗಡೆ ಇರುವಂಥ ಇದೊಂದು ಟಿಪ್ಸ್ ಅಂತಲೇ ಹೇಳ್ಬೋದು. ಎಡಗಡೆ ಇರುವಂಥದ್ದನ್ನು ಕೈಯಲ್ಲಿ ದಾರ ಇರುತ್ತೆ ನೋಡಿ, ಅದನ್ನು ನೀವು ಒಂದು ಸ್ವಲ್ಪ ಟೈಟಾಗಿ ಎಳೆದಿಟ್ಕೋಬೇಕಾಗತ್ತೆ. ಆಗ ನಿಮಗೆ ಅದು ಏನು ಮೇಲಿಂದ ದಾರ ಎಳೆದಿರ್ತೀವೋ ಆ ದಾರ ವಾಪಸ್ ಬಂದು ಸೇರೋದಕ್ಕೆ ನಿಮಗೆ ಹೆಲ್ಪ್ ಆಗುತ್ತೆ ನೋಡಿ. ಈ ರೀತಿ ಇಟ್ಕೊಂಡಾಗ ನಮ್ಗೆ ಕರೆಕ್ಟಾಗಿ ಬರುತ್ತೆ, ಇಲ್ಲಾಂದರೆ ಲೂಸ್ ಲೂಸ್ ಆಗಿಬಿಡುತ್ತೆ ನೋಡಿ. ಈಗ ನೋಡ್ಬೋದು ಇದನ್ನು ಏನು ಮಾಡೋದು ಅಂತ. ಈಗ ಇದನ್ನು ನಾವು ಇಲ್ಲಿ ಲಾಕನ್ನು ಮಾಡ್ಕೋಬೇಕಾಗತ್ತೆ. ಮೇನು ಲಾಕು ನಾನು ಪದೇ ಪದೇ ಹೇಳ್ತಾ ಇರ್ತೀನಿ, ನೀವು ಎಷ್ಟು ಲಾಕನ್ನು ನೀಟಾಗಿ ಕಲಿತೀರೋ ನೋಡಿ, ಎಷ್ಟು ನೀಟಾಗಿ ಕಲಿತೀರೋ ಅಷ್ಟು ನೀಟಾಗಿ ನಿಮಗೆ ಇದು ವರ್ಕ್ ಅನ್ನೋದು, ಆರಿ ವರ್ಕ್ ಅನ್ನೋದು ನಿಮ್ಗೆ ತುಂಬಾ ಚೆನ್ನಾಗಿ ಬರುತ್ತೆ. ಇಲ್ಲಿ ನೋಡ್ತಾ ಇದ್ದೀರಾ, ಮಧ್ಯ ಗಂಟುಗಳು ಮಧ್ಯನೇ ಬರಬೇಕು ನೋಡಿ. ಮಧ್ಯ ಬಂದು ಎಷ್ಟು ನೀಟಾಗಿ ಮೇಲೆ ಕೆಳಗಡೆ ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಇದಕ್ಕೆ ಒಂದು ಔಟ್ಲೈನ್ ಕೊಡ್ತೀನಿ, ಯಾವ ರೀತಿ ಕಾಣಿಸುತ್ತೆ ಅಂತ ನೋಡಿ. ಬೇರೆ ದಾರದಲ್ಲಿ ಕೊಟ್ಟರೆ ಇನ್ನೂ ಚೆನ್ನಾಗಿರುತ್ತೆ ನೋಡಿ. ಒಂದು ಔಟ್ಲೈನ್ ಕೊಟ್ಟು ನೋಡಿ. ಯಾವುದೇ ಒಂದು ಡಿಸೈನ್ ಕಂಪ್ಲೀಟ್ ಆಗಬೇಕಾದ್ರೆ ಅದಕ್ಕೆ ಔಟ್ಲೈನನ್ನು ಕೊಡಬೇಕಾಗತ್ತೆ. ಔಟ್ಲೈನನ್ನು ಕೊಟ್ಕೊಳ್ಳೋಣ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಅಂತ. ಫಸ್ಟ್ ಒಂದು ಔಟ್ಲೈನ್ ಕೊಟ್ಟಾಗ ಆ ಡಿಸೈನು ಕಾಣಿಸೋ ರೀತಿಯೇ ಬೇರೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾನು ನಿಮ್ಮ ಪ್ರಾಕ್ಟೀಸ್ ಆಗಲಿ ಅಂತ ಹೇಳಿರಲಿಲ್ಲ. ಡಿಸೈನ್ ಮಾಡಿದಾಗ ನಾವೇನು ಗೆರೆ ಹಾಕಿರ್ತೀವಿ ನೋಡಿ, ಆ ಗೆರೆಗೆ ಇದೇ ಕಲರಲ್ಲಿ ಕೊಟ್ರು ಓಕೆ. ನಿಮಗೆ ಕಾಂಟ್ರಾಸ್ಟ್ ಬ್ಲೌಸ್ ಬಂದಿರುತ್ತೆ ಅಂದ್ಕೊಳ್ಳಿ.
ಈಗ ನಿಮಗೆ ಕಾಂಟ್ರಾಸ್ಟ್ ಬ್ಲೌಸು, ಸೀರೆ ಬೇರೆ ಮತ್ತು ಬ್ಲೌಸ್ ಪೀಸ್ ಬೇರೆ ಬಂದಿರುತ್ತೆ. ಅಂಥ ಟೈಮಲ್ಲಿ ನೀವು ಈ ರೀತಿ ಅಪೋಸಿಟ್ ಕಲರಲ್ಲಿ ಕೊಟ್ಟಾಗ ತುಂಬಾ ಚೆನ್ನಾಗಿ ಬರುತ್ತೆ. ಮತ್ತು ಇನ್ನೊಂದು ನಿಮಗೆ ಹೇಳಿದ್ದೆ ನಾನು ಯಾವ ರೀತಿ ಇದು ಮಾಡೋದು ಅಂತ. ನೋಡಿ, ಇಲ್ಲಿ ಬಂದಾಗ ನೀವು ಕ್ರಾಸ್ ತಗೋಬೇಕಾದ್ರೆ ಇಲ್ಲಿ ಹಾಕಬೇಕು ಇಲ್ಲಿ ಹಾಕಬೇಕು ಅಂತ ಹೇಳ್ಕೊಟ್ಟಿದ್ದೆ ಹೇಳಿ ನಾನು ನಿಮಗೆ. ನೋಡಿ, ಇಲ್ಲಿ ಹಾಕೋ ಹಾಗಿಲ್ಲ, ಇಲ್ಲಿ ಹಾಕಬೇಕು. ಇದೊಂದು ಸೀಕ್ರೆಟ್ ಟಿಪ್ಸ್ ಅಂತಲೇ ಹೇಳ್ಬೋದು. ಹಿಂಗೆ ಇದ್ದಾಗ ಮಾತ್ರ ನೋಡಿ ಇಲ್ಲಿವರೆಗೂ ತಗೊಳ್ಳೋಣ, ತೋರಿಸ್ತೀನಿ ನಾನು ನಿಮಗೆ. ಇಲ್ಲ ಹಾಕಬಾರ್ದು, ಇಲ್ಲ ಹಾಕೊಂಡು ನಾವು ಇದನ್ನು ಚೈನ್ ಸ್ಟಿಚ್ಚನ್ನು ಹಾಕೊಂಡು ಬಂದರೆ ನಿಮಗೆ ತುಂಬಾ ಚೆನ್ನಾಗಿ ಡಿಸೈನ್ ಅನ್ನೋದು ಬರುತ್ತೆ. ನೋಡಿ ಎಷ್ಟು ನೀಟಾಗಿ ಬರುತ್ತೆ ಅಂತ, ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸತಿ ಈ ರೀತಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ಯಾವ ರೀತಿ. ಮತ್ತು ಇನ್ನೊಂದು ಹೇಳಬೇಕು, ನೀವು ಈಗ ನಾನು ಹೇಳ್ಕೊಡ್ತಾ ಇದ್ದೀನಿ, ನೀವು ಕಲಿತಾ ಇದ್ದೀರೋ ಇಲ್ಲ ಅಂತ ನನಗೆ ಗೊತ್ತಾಗಬೇಕಲ್ವ. ಕಮೆಂಟಲ್ಲಿ ತಿಳಿಸಿ ನೀವೀಗ ಎಷ್ಟು ಕಲ್ತಿದ್ದೀರಾ, ಅದನ್ನು ಯಾವ ರೀತಿ ಮಾಡಿದ್ದೀರಾ ನೀವು ಅನ್ನೋದನ್ನು ನನಗೆ ತಿಳಿಸ್ಬೇಕು. ತಿಳಿಸಿದ್ರೆ ನನಗೆ ಗೊತ್ತಾಗುತ್ತೆ. ಈಗ ನಾನು ನನ್ನ ಪಾಡಿಗೆ ನಾನು ಮಾಡ್ಕೊಂಡು ತಮಗೆ ತೋರಿಸ್ಕೊಂಡು ಹೋದರೆ ನೀವು ಕಲೀಲಿಲ್ಲ ಅಂದರೆ ನಾನು ವೀಡಿಯೋ ಮಾಡಿ ಏನು ಪ್ರಯೋಜನ ಅಲ್ವಾ. ಅದಕ್ಕೋಸ್ಕರ ಈಗ ಮಾಡ್ತಾ ಇರುವಂಥದ್ದಕ್ಕೆ ಒಂದು ಏನಾದರೂ ಮಾಡಬೇಕು ಅಂದರೆ ಅದಕ್ಕೆ ಬೆಲೆ ಬೇಕಲ್ವ. ಅದಕ್ಕೋಸ್ಕರ ನೀವು ಅದಕ್ಕೆ ರೆಸ್ಪಾನ್ಸ್ ಮಾಡ್ತಾಯಿದ್ದೀರಾ ಅಂತ ಆದಾಗ ನಾನು ಮಾಡ್ತಾ ಇರುವಂಥ ಕೆಲಸ ಏನಿದೆ ನೋಡಿ, ನನಗೂ ಖುಷಿಯಾಗತ್ತೆ. ತೋರಿಸ್ತೀನಿ ಇದು ಫುಲ್ ಆದಮೇಲೆ ಯಾವ ರೀತಿ ಕಾಣಿಸುತ್ತೆ ಅಂತ. ನೋಡಿ, ತುಂಬ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಇದನ್ನು ಈ ರೀತಿ ಇಟ್ಕೊಂಡು ಇದನ್ನು ಅಷ್ಟೇ ಒಂದು ಚೈನ್ ಮುಂದೆ ತಂದು, ಇಲ್ಲಿ ಹಾಕ್ಬಾರ್ದು, ರಿವರ್ಸ್ ಬಾಕ್ಸ್ ನೀವು ಮಾಡಿದಾಗ ಅಲ್ಲಿ ಏನಿದೆ ರಿವರ್ಸು ಅಲ್ಲಿಗೆ ಹಾಕಿ ಪುಟ್ ಪುಟ್ಟದಾಗಿ ಚೈನನ್ನು ಹಾಕಿ ಔಟ್ಲೈನ್ ಕೊಟ್ಟಾಗ ತುಂಬಾ ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಇದು ಔಟ್ಲೈನ್ ಕಂಪ್ಲೀಟ್ ಆಯಿತು. ಔಟ್ಲೈನ್ ಕಂಪ್ಲೀಟ್ ಆದ ನಂತರ ಯಾವ ರೀತಿ ಕಾಣಿಸುತ್ತೆ ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲಿ ಹಾಕಿ ನಾವು ಇದನ್ನು ಕಂಪ್ಲೀಟನ್ನು ಮಾಡಬೇಕಾಗತ್ತೆ. ನೋಡಿ, ಹಾಕಿ ಇಲ್ಲಿ ಒಂದು ಲಾಕನ್ನು ಕೊಟ್ಟರೆ ಕಾಣಿಸ್ತಾ ಇದೆಯಾ? ಇಲ್ಲಿ ಒಂದು ಲಾಕನ್ನು ಕೊಟ್ಟರೆ ಎಷ್ಟು ನೀಟಾಗಿ ಲಾಕ್ ಆಗತ್ತೆ ಅನ್ನೋದನ್ನು ನೀವು ನೋಡ್ಬೋದು. ಈಗ ನೋಡಿ, ಇದು ಲಾಕ್ ಆಯಿತು. ಈಗ ನೋಡಿ ಫುಲ್ಲು ಯಾವ ರೀತಿ ಬಂದಿದೆ ಅಂತ ನಿಮಗೆ ಗೊತ್ತಾಗತ್ತೆ. ಇಲ್ಲಿ ನೋಡಿ ತುಂಬಾ ಚೆನ್ನಾಗಿ ಬಂದಿದೆ. ಮಧ್ಯೆ ಮಧ್ಯೆ ಏನು ಗಂಟುಗಳು ಬಂದಿದೆ ಮಧ್ಯೆ ಬರಬೇಕು. ಸುತ್ತ ಔಟ್ಲೈನ್ ಕೊಟ್ಟಾಗ ಯಾವ ರೀತಿ ಬರುತ್ತೆ ಅಂತ ನೀವು ನೋಡ್ಬೋದು. ನೋಡಿ ಈ ರೀತಿ ಕಾಣಿಸುತ್ತೆ ನಿಮಗೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಈ ಡಿಸೈನು ಅಂತ ಹೇಳ್ತಾ, ಈ ಡಿಸೈನ್ ನೋಡಿ ನಿಮಗೆ ಏನು ಅನ್ನಿಸ್ತು ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಫುಲ್ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತು ಇನ್ನೊಂದು ಬೇಸಿಕ್ ವಿಡಿಯೋದೊಂದಿಗೆ ನೆಕ್ಸ್ಟ್ ವಿಡಿಯೋನ ಇಲ್ಲೇ, ನೆಕ್ಸ್ಟ್ ಕ್ಲಾಸನ್ನು ಇಲ್ಲೇ ಹೇಳ್ಕೊಳ್ಳೋಣ ಅಂದರೆ ತುಂಬ ಲೆಂತಿ ಆಗುತ್ತೆ, ನಿಮಗೂ ಬೋರ್ ಆಗ್ಬೋದು. ಅದಕ್ಕೋಸ್ಕರ ಇದನ್ನು ನೀಟಾಗಿ ಪ್ರಾಕ್ಟೀಸ್ ಮಾಡಿ. ಮುಂದಿನ ಇನ್ನೊಂದು ಹೊಸ, ಇಲ್ಲಿವರೆಗೆ ನಾನು ಏನು ಹೇಳ್ಕೊಟ್ಟಿದ್ದೆ ಜರಿ ಥ್ರೆಡ್ಡಲ್ಲಿ ಅಲ್ಲಿವರೆಗೂ ಡಿಸೈನ್ಸ್ ಮುಗಿದಿದೆ. ಇನ್ನು ಮುಂದಕ್ಕೆ ಹೇಳ್ಕೊಡುವಂಥ ಡಿಸೈನ್ಸನ್ನು, ಮುಂದಕ್ಕೆ ಹೇಳ್ಕೊಡುವಂಥ ಹೊಸ ಡಿಸೈನ್ಸನ್ನು ನೆಕ್ಸ್ಟ್ ಕ್ಲಾಸಿಂದ ಬರುತ್ತೆ ಅಂತ ಹೇಳ್ತಾ, ನೋಡಿ ಎಷ್ಟು ನೀಟಾಗಿ ಕಾಣಿಸ್ತಾ ಇದೆ ಅಂತ ನೋಡ್ಬೋದು ನೀವು. ಇದನ್ನು ನೋಡಿ ಖಂಡಿತ ಪ್ರಾಕ್ಟೀಸನ್ನು ಮಾಡಿ. ಪ್ರಾಕ್ಟೀಸ್ ಮಾಡಿದಾಗ ನಿಮಗೆ ಗೊತ್ತಾಗತ್ತೆ ಯಾವ ರೀತಿ ಅಂತ. ಖಂಡಿತವಾಗ್ಲೂ ಪ್ರಾಕ್ಟೀಸ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಇಂಟ್ರೆಸ್ಟ್ ಇರುವಂಥವ್ರಿಗೆ ಶೇರ್ ಮಾಡಿ. ಆದಷ್ಟು ಲೈಕ್ ಕೊಡಿ ಫ್ರೆಂಡ್ಸ್, ಇನ್ನೊಂದಷ್ಟು ಜನಕ್ಕೆ ರೀಚ್ ಆಗುತ್ತೆ, ಅವ್ರಿಗೂ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.